ಇದೆ ಸರ್. ಈಗ ಮೀಡಿಯಾ ಚಾನಲ್ಸ್ನೆಲ್ಲ ಬೈತಾರೆ, darshan ದೇ ತೋರಿಸ್ತಾ ಇರ್ತೀರಾ, ಇಲ್ಲಿ ಇನ್ನೊಂದೇನೋ ನೆಗೆಟಿವ್ ತೋರಿಸ್ತಾ ಇರ್ತೀರಾ ಅಂತ. ನೆಗೆಟಿವ್ ತೋರಿಸಿದಾಗ ಲಕ್ಷಗಟ್ಟಲೆ ವ್ಯೂಸ್ ಆಗುತ್ತೆ. ಪಾಸಿಟಿವ್ ಯಾವ್ದಾದ್ರು ರೈತರ ಬಗ್ಗೆ ತೋರಿಸಿದ್ರೆ, ಇನ್ನೊಂದೇನೋ ತೋರಿಸಿದ್ರೆ ವ್ಯೂಸ್ ಆಗಲ್ಲ.
ಹೌದು.
ಏನ್ ಮಾಡ್ತೀರಾ ಅದಕ್ಕೆ?
ಅಲ್ಲ, ಏ ಅಲ್ಲ, ತಪ್ಪು ನಿಮ್ದಲ್ಲ.
ಏನ್ ಹೇಳ್ತೀರಾ ಅಂದ್ರೆ ನೀವ್ ಏನ್ ಹೇಳಿದ್ದಕ್ಕೆ ಇವಾಗ ಅದು similarity ಇತ್ತು.
No no ನೋ ನೋ ತಪ್ಪು ನಿಮ್ದಲ್ಲ, ತಪ್ಪು ನಮ್ಮ ಮೀಡಿಯಾದವ್ರದಂತೂ ಅಲ್ಲಕ್ಕೆ ಅಲ್ಲ.
ಹಾ,
ಯಾಕೆಂದ್ರೆ ಅದು ಎಲ್ಲಾನು ತೋರಿಸ್ತಾರೆ, ಎಲ್ಲಾನು ತೋರಿಸಿದಾಗ ಅದನ್ನ ಮಾತ್ರ ಐದು ಸಾವಿರ ಜನ ಆರು ಸಾವಿರ ಜನ ನೋಡಿರ್ತಾರೆ. darshan ಅವ್ರದ್ದು ಬಂದರೆ ನಿಮಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ ಅಂತಂದರೆ because of reach ಆಗೋದು ಜನ ಜನಗಳ ಮನಸ್ಥಿತಿಗಳು ಹಂಗಿರ್ತವೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೀಡಿಯಾಗಳನ್ನೇ ಬ್ಲೇಮ್ ಮಾಡುತ್ತೆ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆಮೇಲೆ ಏನು ಏನಾಗಿದೆ, ಒಬ್ಬ
ಈಗ ಪ್ರೇಮ್ ಸರ್ ಬಗ್ಗೆ ತೋರಿಸಿದ್ರು ನೋಡ್ತಾರೆ ಸರ್ ಜನ.
ಅಲ್ಲ ಏನು ಮಾಡೋಕ್ಕಾಗಿಲ್ಲ. ನಾನು darshan darshan ಅವ್ರ ಬಗ್ಗೆ ಹೇಳ್ಬೇಕು ಅಂತಂದರೆ ಪಾಪ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ ಮಗ, ಸೊ ಅವ್ರ ನೋವು ಗೊತ್ತಿರ್ತದೆ.
ಹೌದು ಸರ್.
ಏನಕ್ಕೆ ಅಂದರೆ ಕೆಲವ್ರು ಇರ್ತಾರೆ, ಕೆಲವು ಕ್ಯಾರೆಕ್ಟರ್ಸ್ಗಳು, ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ, ಅವ್ರಿಗೂ ಖುಷಿ. ಒಬ್ಬ ನೋವು ಒಳಗಡೆ darshan ಎಷ್ಟು ನೋವು ಪಟ್ಟಿರ್ತಾರೆ, darshan ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ರಿಗೆ ಹಾಂ ಹೋದ್ನ ಒಳಗಡೆ, ಆ ಕೂತವನ ಒಳಗಡೆ ಅವ್ನು ಸಿಕ್ಲಿಲ್ವಾ, ಇದು ಕೆಲವರು ಮನಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಅಂಥವ್ರು ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ. ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಸೊ ದೇವರೇ, ನಾವು ಮಾಡ ನಾವು ಏನು ಮಾಡೋಕ್ಕಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಏನು ಮಾಡೋಕೆ ಹಂಗಂತ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪದು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ, ಎಲ್ಲನೂ ತೋರಿಸಿ ತೋರಿಸ್ತಾರೆ, ಒಳ್ಳೇದು ಕೆಟ್ಟದ್ದು ನಿಮಗೆ ಬಿಟ್ಟಿದ್ದು, ನೀವು ತಗೊಳ್ಳಿ. ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬೈತೀರಾ ನೀವು? ಚಾನ್ಸೇ ಇಲ್ಲ, ನೆವರ್.
ಸರ್, ಇತ್ತೀಚೆಗೆ ಭೇಟಿಯಾಗಿ ಮಾತನಾಡಿದ್ರೇನು ಸರ್ darshan ಅವರು ಜೈಲಿಗೆ ಹೋಗೋಕೆ ಮೊದಲು?
ಇಲ್ಲ, ನಾನು ಹೋಗಕ್ಕೆ ಹೋಗಕ್ಕೆ ಮುಂಚೆ ಎರಡು ದಿವ್ಸಕ್ಕೆ ಮುಂಚೆ ಮೀಟ್ ಮಾಡಿದೆ, ಹೋಗಕ್ಕೆ ಮುಂಚೆ ಸಿಕ್ಕಿದ್ರು, ಮಾತಾಡಿದ್ವಿ. ಆ್ಯಂಡ್ ನೋಡೋಣ. ಸೊ ನೋವು ಅವ್ರವ್ರ ಕಷ್ಟ ಇದೆ, ಬರಲಿ, ಹೊರಗಡೆ ಬರ್ತಾರೆ, ಬಂದ್ಮೇಲೆ ಮಾತಾಡ್ತೀನಿ.
ಅಂದ್ರೆ ಕ್ಯಾಶುವಲ್ ಟಾಕ್ ಆಗಿತ್ತ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರು ಪಿಕ್ಚರ್, ಓಕೆ?
ಓಕೆ.
ಬಂದ ತಕ್ಷಣ ಆಯ್ತೇನ್ರೋ ಮಕ್ಕಳ?
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರು, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ತದೆ, ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let see, ದೇವರಿದ್ದಾನೆ.
Sir, ನೀವು ಸರ್ ಹತ್ರ ಹಾಡ್ಸಿದ್ದೀರಾ
ಸರ್, ಮೇಡಮ್ ಎಷ್ಟು ಬೇಜಾರಾಗಿದೆ?
ನಿರ್ಮಾಪಕರು ಮಾತಾಡಿ.
ಅನ್ನೋದಾದ್ರು ಸರ್, ನಾವು ಕೈಲಿ ಹಾಡ್ಸಿದ್ದೀರಾ, ಎಷ್ಟು ಖುಷಿ ಇದೆ ಸರ್ ಅದು?
ಹಾಂ. ತುಂಬ.